ಸರ್, ನಾನು ಪಕ್ಕ ವಿಷ್ಣು ಅಭಿಮಾನಿ. ನಾವು ಕಣ್ಣೀರು ಹಾಕ್ತಿದ್ದೀವಿ.
ಹಾ.
ಸರ್, ಇವತ್ತ ಮಾಡೋ ಸೊತ್ತು ಹದಿನೈದು ವರ್ಷ ಆತು. ಇವತ್ತು ನಮಗೆ ನಮಗೆ ಕಣ್ಣೀರು ಬತ್ತ ನೋಡಿದ್ರೆ ಅವರು ಅವ್ರ ಸಿನಿಮಾ ಒಂದೊಂದು ಒಂದೊಂದು ಪಿಕ್ಚರ್ ನೋಡಿದ್ರೆ ನಾವು ಕಣ್ಣೀರು ಹಾಕ್ತಿದ್ದೀವಿ.
ಅವ್ರದ್ದು ಯಾವ ಫಿಲಮ್ ನಿಮ್ಗೆ ಭಾಳ ಇಷ್ಟ?
ವಂಶವೃಕ್ಷ ಸರ್ ನಮಗೆ. ಸರ್, ನಮ್ಮಣ್ಣ ವಿಷ್ಣುವರ್ಧನ್ ಅವರು ಬಂಧನ ಸಿನಿಮಾದಲ್ಲಿ ವಿಷ್ಣುವರ್ಧನ ಸುಹಾಸಿನಿ, ಅದೇನು ಆಕ್ಟಿಂಗ್ ಸರ್ ಅದು, ಅದೇನು ಕಾಂಬಿನೇಷನ್ ಅದು.
ನೂರೊಂದು ನೆನಪು ಎದೆಯಾಳದಿಂದ.
ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ, ಸಿಂಧೂರವೆಂದು ನಗಲಮ್ಮ ಎಂದು ಎಂದೆಂದು ಇರಲಮ್ಮ ಈ ದಿವ್ಯ ಬಂದ. ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ, ಸಿಂಧೂರವೆಂದು ನಗಲಮ್ಮ ಎಂದು ಎಂದೆಂದು ಇರಲಮ್ಮ ಈ ದಿವ್ಯ ಬಂದ. ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ.